ನಮಸ್ಕಾರ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೌದು, I P L ಅಭಿಮಾನಿಗಳಿಗೆ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಬರ್ತಾ ಇದೆ. ಅಂದರೆ ಇಂಡಿಯಾ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧದ ಪರಿಸ್ಥಿತಿ ಇರುವುದರಿಂದ ಬಿ ಸಿ ಸಿ ಐಯಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಂದರೆ I P L ಎರಡು ಸಾವಿರದ ಇಪ್ಪತ್ತೈದರನ್ನು ಈಗಾಗಲೇ ರದ್ದು ಮಾಡಲಾಗಿದೆ. ಅಂದರೆ ನಿನ್ನೆ ಪಂಜಾಬ್ ಕಿಂಗ್ಸ್ ಮತ್ತು ಡಿ ಸಿಯ ನಡುವೆ ಧರ್ಮಶಾಲಾದಲ್ಲಿ ಪಂದ್ಯವು ನಡೆಯುತ್ತಾ ಇತ್ತು. ಆದರೆ ಈ ಪಂದ್ಯವನ್ನು ಹತ್ತು ಓವರ್ಸ್ಗಳ ನಂತರವೇ ಸಸ್ಪೆಂಡ್ ಮಾಡಲಾಯಿತು. ಯಾಕೆಂದರೆ ಪಾಕಿಸ್ತಾನವು ಇಂಡಿಯಾದ ಮೇಲೆ ಕ್ಷಿಪಣಿಗಳ ದಾಳಿಯನ್ನು ನಡೆಸುತ್ತಾ ಇತ್ತು. ಆದರೆ ಇಂಡಿಯಾದ ಏರ್ ಡಿಫೆನ್ಸ್ ತುಂಬಾನೇ ಸ್ಟ್ರಾಂಗ್ ಆಗಿದ್ದರಿಂದ ಅದರಲ್ಲಿ ಯಾವುದೇ ಒಂದು ಕ್ಷಿಪಣಿ ಇಂಡಿಯಾಗೆ ಬಂದು ಬೀಳಲಿಲ್ಲ. ಎಲ್ಲ ಕ್ಷಿಪಣಿಗಳನ್ನು ಭಾರತದ ಏರ್ ಡಿಫೆನ್ಸ್ ಆಕಾಶದಲ್ಲಿ ಹೊಡೆದೂರಿಸಿತು. ಹಾಗಾಗಿ ಹೀಗೆ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಪರಿಸ್ಥಿತಿ ಇರುವಾಗ ಇನ್ನೂ I P L ಅನ್ನು ಮುಂದುವರಿಸುವುದು ಯಾವುದೇ ಒಂದು ಸರಿಯಲ್ಲ ಎನಿಸಿ ಬಿ ಸಿ ಸಿ I ಅವರು I P L ಅನ್ನು ರದ್ದುಗೊಳಿಸಿದ್ದಾರೆ. ಮತ್ತು ಇದು ಒಂದು ಸರಿಯಾದ ನಿರ್ಧಾರ. ಆದರೆ ನನಗಿಲ್ಲಿ ಬೇಜಾರಾಗುತ್ತಿರುವುದು ಅದು ಅಲ್ಲ. ನಿಮಗೆ ಲಾಸ್ಟ್ ಟೈಮ್ ಕೂಡ ನೆನಪಿರಬಹುದು, ನಮ್ಮ R C B I P L ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಪಂದ್ಯಗಳಲ್ಲಿ ಏಳರಲ್ಲಿ ಗೆದ್ದು ಮೂರರಲ್ಲಿ ಮಾತ್ರ ಸೋತಿತ್ತು. ಆದರೆ ಅದೇ ಸಮಯಕ್ಕೆ ಕೊರೋನಾ ವೈರಸ್ ಬಂದು ಇಡೀ I P L suspend ಆಯಿತು. ಮತ್ತು I P L ಪುನಃ ಸ್ಟಾರ್ಟ್ ಆದಾಗ ಅಂದರೆ ಆರ್ ಸಿ ಬಿಯ ತಂಡದ ಫ್ಲೋವೇ ಹೋಗಿತ್ತು. ಅಂದರೆ ಕೊರೋನಾ ವೈರಸ್ಗಿಂತ ಮುಂಚೆ ಅನ್ಬೀಟಬಲ್ ಟೀಮ್ ಆಗಿ ಕಾಣುತ್ತಿದ್ದ R C B corona virus ಮುಗಿದ ನಂತರ I P L ಪುನಃ ಸ್ಟಾರ್ಟ್ ಆದಾಗ ಅಷ್ಟೇನು ಉತ್ತಮವಾದ ಒಂದು ಲಯದಲ್ಲೇ ಕಾಣಿಸಲಿಲ್ಲ. ಮತ್ತು R C B back to back ಪಂದ್ಯವನ್ನು ಸೋತು ಪ್ಲೇ ಆಫ್ಸ್ಗೆ ಕೂಡ ನಂಬರ್ ತ್ರೀಯಲ್ಲಿ ಫಿನಿಶ್ ಮಾಡಿತು. ಮತ್ತು ಅಷ್ಟೇ ಅಲ್ಲದೆ ಇವರು ಕ್ವಾಲಿಫೈಯರ್ಸಲ್ಲಿ ಪ್ಲೇ ಆಫ್ಸಿಂದ ಔಟ್ ಆದರು. ಸೊ ನನಗಿಲ್ಲಿ ಅದೇ ಒಂದು ಬೇಜಾರಾಗುತ್ತಿರುವುದು. ಹಾಗಾಗಿ ಈ ಬಾರಿ ಕೂಡ ಸೇಮ್ ಆದ ಒಂದು ಪರಿಸ್ಥಿತಿ ಇದ್ದು ಆರ್ ಸಿ ಬಿ ತುಂಬಾ ಉತ್ತಮವಾದ ಲಯದಲ್ಲಿ ಕಾಣಿಸಿತ್ತು. ಹಾಗಾಗಿ ಇಲ್ಲಿ ಪಂದ್ಯಗಳು ರದ್ದಾಗಿದ್ದು ಇನ್ನು ಪುನಃ I P L start ಆಗುವಾಗ ಆರ್ ಸಿ ಬಿ ಇಲ್ಲಿ ತನ್ನ ಇದೇ ಒಂದು ಫ್ಲೋ ಅನ್ನು ಮುಂದುವರಿಸುತ್ತಾ ನೋಡಬೇಕು. ಮತ್ತು I P L ಯಾವಾಗ ಸ್ಟಾರ್ಟ್ ಆಗ್ಬೋದೆಂದರೆ ಇನ್ನು ಮುಂದಿನ ತಿಂಗಳು ಬರುವ ಇಂಡಿಯಾ ಮತ್ತು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಮುಗಿದ ಮೇಲೆ I P L ಪುನಃ ಸ್ಟಾರ್ಟ್ ಆಗುವ ಚಾನ್ಸಸ್ ಇದೆ. ನಾವಿಲ್ಲಿ ಏನೊಂದು ಪ್ರಾರ್ಥನೆಯನ್ನು ಮಾಡಬೇಕಂದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಪರಿಸ್ಥಿತಿ ಕೊನೆಗೊಂಡು ಎರಡು ದೇಶಗಳ ಮಧ್ಯೆ ಕಾಂಪ್ರಮೈಸ್ ಆಗಲಿ ಅಂತ ನಾವು ಭಾವಿಸುವುದು. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.